ಕಾಲೇಜಿಗೆ ಶೂ ಧರಿಸಿ ಬಂದಿರೋದಕ್ಕೆ ವಿದ್ಯಾರ್ಥಿಗೆ Ragging ಅನ್ನ ಮಾಡಿದ್ದಾರೆ. ಮಂಗಳೂರಿನ ಗಡಿಭಾಗ ಕಾಸರಗೋಡು ಜಿಲ್ಲೆಯಲ್ಲಿ ಈ ಘಟನೆ ನಡೆದಿದೆ. ಚಿತ್ತಾರಿ ಜಮಾತ್ ಹೈರಿ ಸೆಕೆಂಡರಿ ಶಾಲೆಯಲ್ಲಿ ಈ ಒಂದು ಹೀನ ಕೃತ್ಯ ನಡೆದಿರುವಂಥದ್ದು. ಶೂ ಧರಿಸಿಕೊಂಡು ಬಂದಂತಹ ಪ್ರಥಮ PU ವಿದ್ಯಾರ್ಥಿನಿಗೆ ಹಲ್ಲೆಯನ್ನು ನಡೆಸಿದ್ದಾರೆ. ಬಿಲಾಲ್ ಎನ್ನುವ ಅಮಾಯಕ ವಿದ್ಯಾರ್ಥಿ ಮೇಲೆ ಕ್ರೌರ್ಯವನ್ನು ಮೆರೆದಿದ್ದಾರೆ. ದ್ವಿತೀಯ PUC ವಿದ್ಯಾರ್ಥಿಗಳಿಂದ ಈ ಅಟ್ಟಹಾಸ ನಡೆದಿದೆ. ಶೂ ಧರಿಸಿದ್ದಕ್ಕೆ ಹಾಡು ಹೇಳುವಂತೆ ಸೀನಿಯರ್ಸ್ಗಳು ಒತ್ತಾಯವನ್ನು ಮಾಡಿದ್ದಾರೆ. ಹಾಡು ಹೇಳಲು ನಿರಾಕರಿಸಿದ್ದಕ್ಕೆ ಬಸ್ ಸ್ಟ್ಯಾಂಡ್ನಲ್ಲಿ ಬಿಲಾಲ್ ಎನ್ನುವ ವಿದ್ಯಾರ್ಥಿಗೆ ಥಳಿಸಿದ್ದಾರೆ. ಹಲ್ಲೆಯಿಂದ ಬಿಲಾಲ್ ಕಿವಿ, ಕಣ್ಣಿಗೆ ತೀವ್ರ ಹಾನಿಯಾಗಿದೆ. ಆತನನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕಾಸರಗೋಡಿನ ಹೊಸದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ನೀವೀಗ ಈ ಒಂದು ವಿಡಿಯೋದಲ್ಲಿ ಗಮನಿಸಬಹುದು, ವಿದ್ಯಾರ್ಥಿ ಬಿಲಾಲ್ ಮೇಲೆ, ಪ್ರಥಮ PUC ವಿದ್ಯಾರ್ಥಿ ಬಿಲಾಲ್ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಆತ ಶೂ ಧರಿಸಿಕೊಂಡು ಬಂದಿದ್ದಾನೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ ಸೀನಿಯರ್ಸ್ ವಿದ್ಯಾರ್ಥಿಗಳು, ಅಂದರೆ ಸೆಕೆಂಡ್ PUC ವಿದ್ಯಾರ್ಥಿಗಳು ಆತನ ಮೇಲೆ ಹಲ್ಲೆ ನಡೆಸಿದ್ದಾರೆ. ನೀವು ಗಮನಿಸಬಹುದು, ವಿಡಿಯೋದಲ್ಲಿ ಓರ್ವ ವಿದ್ಯಾರ್ಥಿ ಕುತ್ಕೊಂಡಿದ್ದಾನೆ, ಆತನ ಸುತ್ತ ಹಲವಾರು ವಿದ್ಯಾರ್ಥಿಗಳಿದ್ದಾರೆ, ಯೂನಿಫಾರ್ಮ್ ಹಾಕಿದಂಥ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ಎಲ್ಲರೂ ಅವನ ಮೇಲೆ ಕೈ ಮಿಲಾಯಿಸ್ತಾ ಇದ್ದಾರೆ, ಕೈಯಿಂದ ಅವನಿಗೆ ಹೊಡೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆನ್ನೆಗೆ, ಕಿವಿಗೆ ಹೇಗೆ ಸಿಗ್ತದೆ ಹಾಗೆ ಹೊಡಿತಾ ಇರುವಂತಹ ಒಂದು ದೃಶ್ಯವನ್ನು ನಾವು CC ಒಂದು ಸೆರೆಯಾಗಿರುವಂತಹ ಒಂದು ವಿಡಿಯೋವನ್ನು ನಾವು ಗಮನಿಸ್ತಾ ಇದ್ದೇವೆ. ಆತನ ಬಿಲಾಲ್ ಎನ್ನುವಂತಹ ಪ್ರಥಮ PU ವಿದ್ಯಾರ್ಥಿಗೆ ಹಲ್ಲೆ ನಡೆಸಿದ್ದಾರೆ. ಆತನ ಕಿವಿ, ಅದರ ಜೊತೆಗೆ ಕಣ್ಣು, ಅದರ ಜೊತೆಗೆ ಮುಖಕ್ಕೆ ಹಾನಿಯಾಗಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿದೆ. ಆತನನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಎನ್ನುವಂಥ ಒಂದು ಮಾಹಿತಿ ಇದೆ. ಈ ಬಿಲಾಲ್ ಎನ್ನುವ ಆತ ಕಾಸರಗೋಡು ಜಿಲ್ಲೆಯ ಚಿತ್ತಾರಿ ಜಮಾತ್ ಹೈಯರಿ ಸೆಕೆಂಡರಿ ಶಾಲೆಯ ಕಾಲೇಜಿಗೆ ಸೇರ್ಕೊಂಡಿದ್ದ. ಆ ಪ್ರಥಮ PUCಗೆ ತೆರಗಡೆಗೊಂಡಿದ್ದ. ಈ ಹಿನ್ನೆಲೆ ಕಾಲೇಜಿಗೆ ಹೋಗಿದ್ದಾನೆ. ಕಾಲೇಜ್ ಅನ್ನುವಂಥ ಸಂದರ್ಭದಲ್ಲಿ ಹೊಸ ಶೂ ಹಾಕೋದು, ಹೊಸ ಬಟ್ಟೆ ಹಾಕೋದು ಕಾಮನ್. ಯಾಕೆಂತ ಹೇಳಿದ್ರೆ ಆರಂಭದ ದಿನಗಳು ಅಂತ ಹೇಳ್ಕೊಂಡು ಈತ ಕೂಡ ಶಾಲೆಗೆ ಕಾಲೇಜಿಗೆ ತೆರಳುವಂಥ ಸಂದರ್ಭದಲ್ಲಿ ಶೂ ಅನ್ನು ಹಾಕಿದ್ದಾನೆ. ಶೂ ಹಾಕಿದ ಒಂದೇ ಕಾರಣಕ್ಕೆ, ಶೂ ಹಾಕಿದ್ದಾನೆ ಎನ್ನುವಂಥ ಒಂದೇ ಕಾರಣಕ್ಕೆ ಹಿರಿಯ ವಿದ್ಯಾರ್ಥಿಗಳು ಈತನಿಗೆ Ragging ಅನ್ನು ಮಾಡಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.